ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಹರಕೆಗಳನ್ನು ತೀರಿಸ್ತಾ ಇದ್ದರೆ ನಮಗೆ ಯಾವ ರೀತಿ ಒಂದು ತೊಂದರೆಗಳಾಗತ್ತೆ, ಹರಕೆನ ತೀರಿಸ್ತಾ ಇದ್ದರೆ ನಾವು ಅನುಭವಿಸುವಂತಹ ತೊಂದರೆಗಳೇನು, ಅನಾಹುತಗಳೇನು, ನಮ್ಮ ಮನೆಯಲ್ಲಿ ನಡೀತಕ್ಕಂತಹ ಒಂದು ಘಟನೆಗಳೇನು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ನೋಡ್ತಾ ಹೋಗೋಣ. ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹರಕೆಗಳು ಅನ್ನೋದು ನಮ್ಮ ಜೀವನದಲ್ಲಿ ಎಷ್ಟು ಒಂದು ಮುಖ್ಯ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೆಲವೊಂದು ಹರಕೆಗಳನ್ನು ಹೊತ್ತಿರ್ತೀವಿ, ಅದನ್ನು ಕಾರಣಾಂತರಗಳಿಂದ ಮಾಡೋದಕ್ಕಾಗೋದಿಲ್ಲ, ಇಲ್ಲೊಂದು ಕೆಲವೊಂದು ಸಲ ಮರ್ತಿರ್ತೀವಿ. ಆ ಒಂದು ಹರಕೆಗಳಿಂದ ನಮಗಾಗುವಂಥ ತೊಂದರೆಗಳೇನು, ಆ ದೇವರು ನಮಗೆ ಯಾವ ರೀತಿ ಒಂದು ಕಾಟನ ಕೊಡ್ತಾ ಇರ್ತಾನೆ ಅಥವಾ ತೊಂದರೆನ ಕೊಡ್ತಾ ಹೋಗ್ತಾರೆ, ಆ ನಮಗೆ ಹರಕೆಗಳ ಫಲ ಯಾವ ರೀತಿ ನಾಶ ಆಗ್ತಾ ಹೋಗುತ್ತೆ, ನಾವೇನಾದರೂ ಹರಕೆನ ಹೊತ್ತು ಅದ್ರ ಫಲನ ಪಡ್ಕೊಂಡಿರ್ತೀವಿ ಅಂತ ಹೇಳಿದ್ರೆ ಅದು ಯಾವ ರೀತಿ ನಮಗೆ ರಿಯಾಕ್ಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡ್ತಿದ್ದೀರಾ, ಖಂಡಿತ subscribe ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ಹೊಸ ಹೊಸ ವೀಡಿಯೋಗಳು ನೀವೇ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳಿದೆ, ಹೋಗಿ ಒಂದು ಸಲ ಚೆಕ್ ಮಾಡಿ, ಎಲ್ಲದ್ರ ಬಗ್ಗೆ ಮಾಹಿತಿ ಕೂಡ ಸಿಗತ್ತೆ. ಹರಕೆಗಳನ್ನು ಮಾಡ್ಕೊಂಡಿರ್ತೀವಿ, ಹರಕೆ ಹರಕೆಗಳನ್ನು ತೀರಿಸೋದಕ್ಕಾಗೋದೇ ಇಲ್ಲ. ಹನ್ನೆರಡು ವರ್ಷ ಹರಕೆಯ ಫಲ ಹನ್ನೆರಡು ವರ್ಷ ಅಂತ ಹೇಳ್ತೀವಿ. ಹನ್ನೆರಡು ವರ್ಷ ಆದ್ರೂ ಕೂಡ ನಮಗೆ ಹರಕೆಗಳನ್ನು ತೀರಿಸೋದಕ್ಕೆ ಆಗೋದಿಲ್ಲ. ಅಂಥ ಒಂದು ಟೈಮಲ್ಲಿ ಏನು ಮಾಡಬೇಕು, ಅಂಥ ಒಂದು ಸಮಯದಲ್ಲಿ ನಾವೇನು ಮಾಡಬೇಕು ಅನ್ನೋದನ್ನು ಖಂಡಿತ ತಿಳಿಸ್ಕೊಡ್ತೀನಿ. ಅದು ಕೂಡ ಹರಕೆ ಹೊತ್ತಿದ್ದು ಮರ್ ಮರ್ತಿದ್ದೀವಿ ಅಂತ ಅಂದರೂ ಕೂಡ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕೆಲವೊಂದು ಸಲ ಹರಕೆನ ಮಾಡ್ಕೊಂಡಿರ್ತೀವಿ, ಒಂದು ಹಳದಿ ಬಟ್ಟೆಯಲ್ಲಿ ಹನ್ನೆರಡು ರೂಪಾಯಿ ಕಾಯಿನನ್ನು ಕೂಡ ಇಟ್ಟು, ಹನ್ನೆರಡು ರೂಪಾಯಿ ಕಾಯಿನ್ಗಳನ್ನು ಇಟ್ಟು ಹರಕೆ ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆನೂ ಕೂಡ ಮಾಡ್ತಿರ್ತೀವಿ. ಹರಕೆಗಳನ್ನು ತೀರಿಸೋದಕ್ಕೆ ಆಗೋದಿಲ್ಲ, ಎಷ್ಟಂದ್ರೂ ಕೂಡ ನಮಗೆ ಆ ಒಂದು ಟೈಮ್ ಅನ್ನೋದು ಬರೋದೇ ಇಲ್ಲ. ಅಂಥ ಒಂದು ಟೈಮಲ್ಲಿ ಏನು ಮಾಡಬೇಕು, ನಮಗೆ ನೆನಪಿರುತ್ತೆ ಅಂದಾಗ ಖಂಡಿತ ಅದನ್ನು ಹನ್ನೆರಡು ವರ್ಷದ ಒಳಗಡೆ ನಿಮಗೆ ಆದಾಗ ಹೋಗಿ ತೀರಿಸ್ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ತಪ್ಪು ಹರಕೆ ಅಂದರೆ ತಪ್ಪು ಕಾಣಿಕೆನ ಹಾಕಬೇಕಾಗತ್ತೆ. ನಿಮ್ಮ ಕೈಯಲ್ಲಿ ಇರುವಷ್ಟು ತಪ್ಪು ಕಾಣಿಕೆನ ಹಾಕಿ ನೀವು ದೇವ್ರ ಹತ್ರ, ನೀವು ಯಾವ ದೇವರಿಗೆ ಹರಕೆನ ಹೊತ್ಕೊಂಡಿರ್ತೀರ, ನನ್ನಿಂದ ತಪ್ಪಾಗಿದೆ, ಹನ್ನೆರಡು ವರ್ಷ ಆದ್ರೂ ಕೂಡ ಹರಕೆ ತೀರ್ಸೋದಕ್ಕಾಗೋದಿಲ್ಲ, ಖಂಡಿತ ನಮಗೆ ಕಾಟ ಕೊಡಬೇಡ ಭಗವಂತ, ನಿನ್ನನ್ನೇ ನಂಬಿದ್ದೀವಿ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿರುವಂತಹ ಎಲ್ಲ ಸಂಕಲ್ಪಗಳನ್ನು ಕೂಡ ಕೋರಿಕೆಗಳನ್ನು ಕೂಡ ಬೇಡಿಕೊಂಡು ಬರಬೇಕು. ತಪ್ಪು ಕಾಣಿಕೆನ ಹಾಕ್ತಾ ಇದ್ದರೆ ಮತ್ತೆ ನಿಮಗೆ ಅದು ಹರಕೆಯಿಂದ ಆಗಿರುವಂತಹ ಒಂದು ಫಲ ನಾಶ ಆಗೋಗುತ್ತೆ. ಹಾಗಾಗಿ ಈಗ ಹರಕೆನ ಮಾಡಿಕೊಂಡು ಮರ್ತಿರೋವಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಖಂಡಿತ ನಿಮ್ಮ ಮನೆ ದೇವರಿಗೆ ಹೋಗಿ, ನಿಮ್ಮ ಮನೆ ದೇವರು ಮನೆ ಕಾಯ್ತು ಅಂತ ಹೇಳ್ತೀವಿ. ಹಾಗಾಗಿ ನಾವು ಯಾವ ದೇವರಿಗೆ ಹರಕೆನ ಹೊತ್ಕೊಂಡಿರ್ತೀವಿ ಅದು ನಮಗೆ ಮರ್ತೋಗಿದೆ. ಹಾಗಾಗಿ ನಿನ್ನಲ್ಲೇನೆ ನಾವು ಮನೆ ದೇವರು ನೀನೇ ಆಗಿರೋದ್ರಿಂದ ನಿನ್ನಲ್ಲಿ ನಾವು ತಪ್ಪು ಹರಕೆನ ಅಂದರೆ ತಪ್ಪು ಕಾಣಿಕೆನ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಕೈಯಲ್ಲಿರುವಷ್ಟು ಕಾಣಿಕೆನ ಹಾಕಬೇಕು. ಉಂಡಿಗೆ ಹಾಕಿ ಹಣ್ಣು, ಕಾಯಿ, ಹೂವು, ನೀವು ಹೆಣ್ಣು ದೇವರಾಗಿದ್ದರೆ ಅದಕ್ಕೆ ಬೇಕಾಗಿರುವಂಥ ಮಡ್ಲಕ್ಕಿ ಸಾಮಾನನ್ನು ಕೊಡಬೇಕು. ಗಂಡು ದೇವರಾಗಿದ್ದಿದ್ರೆ ನೀವೊಂದು ಶಲ್ಲೆ ಅಥವಾ ವಸ್ತ್ರ, ಶಲ್ಲೆ ಅಥವಾ ವಸ್ತ್ರನ ತಗೊಂಡೋಗಿ ನೀವು ಹಣ್ಣು, ಕಾಯಿ, ಹೂವಿನ ಹಾರ, ನಿಮಗೆ ಏನು ಕರ್ಪೂರ, ಊದುಬತ್ತಿ ಎಲ್ಲನೂ ತೊಗೊಂಡು ಹೋಗ್ತಿರಲ್ವ, ಅದ್ರ ಜೊತೆಗೆ ಒಂದು ಶಲ್ಲೆ ಅಥವಾ ಒಂದು ಇದನ್ನು ತಗೊಂಡೋಗಿ ಒಂದು ವಸ್ತ್ರ ತಗೊಂಡೋಗಿ ಗಂಡು ದೇವರಿಗೆ ಕೊಡಬೇಕು. ಆವಾಗ ನಿಮ್ಮ ಹರಕೆಯ ಫಲಗಳು ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಅಂದರೆ ನೀವು ಹರಕೆ ಸಲ್ಲಿಸಿದಷ್ಟೇ ಫಲ ನಿಮಗೆ ಸಿಗತ್ತೆ. ಹರಕೆಯನ್ನು ಹೊತ್ಕೊಂಡು ಕೂಡ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ, ಹರಕೆನ ತೀರ್ಸೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಯಾವೆಲ್ಲ ತೊಂದರೆಗಳು ಬರುತ್ತೆ ಅಂತ ಹೇಳ್ತೀನಿ. ಮನೆಯಲ್ಲಿ ಸದಾ ಕಿರಿಕಿರಿ ಅಂತ ಅನ್ನಿಸ್ತಾ ಇರುತ್ತೆ, ಜಗಳಗಳು ಸ್ಟಾರ್ಟ್ ಆಗುತ್ತೆ, ಗಂಡ ಹೆಂಡತಿ ನಡುವೆ ವೈಮನಸ್ಸು ಸ್ಟಾರ್ಟ್ ಆಗುತ್ತೆ, ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ, ಮನೆಯಲ್ಲಿ ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಹಾಗೆ ನೀವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಕೂಡ ಆ ಕೆಲಸ ಸಕ್ಸಸ್ ಅಂತ ಅನಿಸೋದಿಲ್ಲ. ಆ ಕೆಲಸದಲ್ಲಿ ಅಡೆತಡೆಗಳಾಗ್ತಾ ಇರುತ್ತೆ, ನೀವು ದುಡ್ದಿರುವಂಥ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಮಕ್ಕಳಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡಿಸ್ತಾ ಇರುತ್ತೆ. ಆಮೇಲೆ ಏನಾದರೂ ಮನೆಗೆ ಸಾಮಾನು ತೊಗೊಂಡ್ಬಂದಿರ್ತೀರ, ರೇಷನ್ ಆಗಿರ್ಬೋದು ಅಥವಾ ಬಟ್ಟೆಗಳಾಗಿರ್ಬೋದು, ಬೇಗನೆ ಅದು ಹಾಳಾಗ್ತಾ ಇರುತ್ತೆ. ಅದು ಬೇಗನೆ ಹುಳ ಬರ್ತಾ ಇರೋದಾಗಿರ್ಬೋದು ಅಥವಾ ಬೇಗ ಖಾಲಿ ಆಗೋದಾಗಿರ್ಬೋದು. ಹಾಗೆ ನಾವು ಏನಾದರೂ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಪದೇ ಪದೇ ಚೆಲ್ತಾ ಇರುವಂತಹ ಕಾರಣ ಆಗಿರ್ಬೋದು. ಇದೆಲ್ಲನೂ ಕೂಡ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಹರಕೆಗಳು ಅನ್ನೋದು ತುಂಬಾ ಒಂದು ಪ್ರ ಪ್ರತಿಫಲ ಕೊಡುವಂಥದ್ದು. ಆ ಪ್ರತಿಫಲವನ್ನು ನಾವು ತಗೊಂಡು ಅದಕ್ಕೆ ಪ್ರತ್ಯಕ್ಷವಾಗಿ ನಾವೇನನ್ನು ಕೂಡ ಮಾಡಲಿಲ್ಲ, ನಾವು ಓದ್ಕೊಂಡಿರೋಂಥ ಹರಕೆ ನಮಗೆ ಅದು ಪೂರ್ತಿ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಈ ಥರ ಅನುಭವಿಸ್ಬೇಕಾಗತ್ತೆ. ಮನೇಲಿ ಸಖತ್ತು ನೆಮ್ಮದಿನೇ ಇರೋದಿಲ್ಲ, ನಿಮಗೆ ಎಲ್ಲನೂ ಕೂಡ ಇರುತ್ತೆ, ಆದರೆ ನೆಮ್ಮದಿ ಇರೋದಿಲ್ಲ. ಮನಸ್ಸಲ್ಲಿ ಒಂಥರ ಕಿರಿಕಿರಿ, ಅಸಮಾಧಾನ ಭಾವನೆ ಇರುತ್ತೆ. ಎಲ್ಲೇ ಹೋದರೂ ಕೂಡ ಸಮಾಧಾನ ಅಂತ ಅನಿಸೋದಿಲ್ಲ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನನಗೆ ಇದು ಮಾಡಬಾರ್ದು ಅಂತ ಬೇಜವಾಬ್ದಾರಿತನ ಬರುತ್ತೆ. ಹೀಗೆಲ್ಲ ಆಗ್ತಾ ಇರೋದು ಕಾರಣ ನೀವು ಮಾಡ್ಕೊಂಡಿರೋಂಥ ಹರಕೆ ಆಗಿರುತ್ತೆ. ಹಾಗಾಗಿ ತಕ್ಷಣ ಅದನ್ನು ನೀವು ಹರಕೆ ಮಾಡ್ಕೊಂಡಿದ್ದು ನಿಮ್ಮ ಕೆಲಸ ಆದ ತಕ್ಷಣವೇ ತೀರಿಸ್ಬೇಕಾಗತ್ತೆ. ಅಕಸ್ಮಾತ್ ತೀರ್ಸೋಕ್ಕಾಗಲಿಲ್ಲ, ನನಗೆ ತುಂಬಾ ಲೇಟ್ ಆಗ್ತಾಯಿದೆ ಈ ಥರ ಅಂತ ಹೇಳಿದ್ರೆ, ನೀವು ಅದನ್ನು ಮರ್ತಿದ್ದೀರಾ ಅಂತ ಹೇಳಿದ್ರು ಕೂಡ ನೀವು ಈ ಥರ ಮಾಡ್ಕೋಬೋದು. ನಿಮ್ಮ ಮನೆ ದೇವರಿಗೆ ಹೋಗಿ ಒಂದು ವಸ್ತ್ರದ ಜೊತೆ ಹಣ್ಣು, ಕಾಯಿ, ಹೂವು, ಪಚ್ಚಕರ್ಪೂರ, ಊದ್ಬತ್ತಿ ಈ ಥರ ಎಲ್ಲನೂ ಕೂಡ ಕೊಟ್ಟು ಬರೋದ್ರಿಂದ ಕೂಡ ನಿಮ್ಮ ಹರಕೆಯ ಫಲವನ್ನು ತೀರಿಸ್ಕೊಳ್ಬೋದು. ಇದನ್ನು ಮಾಡೋದ್ರಿಂದ ನೀವು ಏನೆಲ್ಲ ಫಲಗಳನ್ನು ಕಂಡಿರ್ತೀರ ಖಂಡಿತ ಅದೆಲ್ಲನೂ ಕೂಡ ನಿಮಗೆ ಸಿದ್ಧಿಸುತ್ತೆ. ಹಾಗೆಯೇ ನಿಮ್ಮ ಕೋರಿಕೆಗಳೆಲ್ಲನೂ ಕೂಡ ಈಡೇರುತ್ತೆ. ಮನೆ ದೇವರು, ನಾನು ಯಾವಾಗಲೂ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಮನೆ ದೇವರು ಮನೆ ಕಾಯುತ್ತೆ, ಊರು ದೇವರು ಊರು ಕಾಯುತ್ತೆ ಅಂತ. ಹಾಗಾಗಿ ಕುಲದೇವರು ಅಂತ ಹೇಳಿ ನಮ್ಮ ಹಿಂದಿನ ಪೂರ್ವಜರು ಮಾಡಿರೋದೇ ಇದಕ್ಕೋಸ್ಕರ. ಹಾಗಾಗಿ ನಮ್ಮ ಮನೆಯಲ್ಲಿ ಸಮೃದ್ಧಿಯಾಗಿ ಶಾಂತಿಯಾಗಿ ನಾವು ಇರಬೇಕು ಅಂದರೆ ವರ್ಷಕ್ಕೊಂದ್ಸಲನಾದರೂ ಮನೆ ದೇವರಿಗೆ ಹೋಗಬೇಕು. ಹೋಗೋಕ್ಕಾಗಲ್ಲ ಅಂತ ಅನ್ನೋರು ಅಟ್ಲೀಸ್ಟು ನೀವು ಮನೆ ದೇವರು ವಾರದ ದಿವಸ ಒಂದು ಹೊತ್ತಾದ್ರೂ ಕೂಡ ಉಪವಾಸ ಇರಬೇಕು. ಆ ಉಪವಾಸ ವ್ರತನ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ನಿಮ್ಮ ಕೆಲಸಗಳು ಆದಷ್ಟು ಬೇಗನೆ ನೆರವೇರುತ್ತೆ. ಹಾಗಾಗಿ ನೀವು ಹೋಗೋಕ್ಕಾಗಲ್ಲ, ನಮಗೆ ಪದೇ ಪದೇ ಹೋಗೋಕ್ಕಾಗಲ್ಲ, ನಾವೇನೋ ಐದು ವರ್ಷ ಹತ್ತು ವರ್ಷಕ್ಕೆ ಒಂದ್ಸಲ ಹೋಗ್ತಿದ್ದೀವಿ ಅಂದಾಗಲೂ ಕೂಡ ಒಂದು ಟೈಮು ನೀವು ಮನೆ ವಾರ ಅಂದರೆ ಮನೆ ದೇವರು ವಾರ ಯಾವ ವಾರ ಇರುತ್ತೆ, ಸೋಮವಾರ, ಮಂಗಳವಾರ, ಬುಧವಾರ, ಈ ಥರ ಯಾವ ವಾರ ಇರುತ್ತೆ ಆ ವಾರ ಒಂದು ಹೊತ್ತು ಉಪವಾಸ ಇದ್ದು ನೀವು ಮನೆ ದೇವರ ಹೆಸರಲ್ಲಿ ಉಪವಾಸ ಇದ್ದು ಸಂಜೆ ಅದಕ್ಕೆ ಏನಾದರೂ ಪ್ರಸಾದ ಸಿಹಿ ನೈವೇದ್ಯನ ಮಾಡಿ ನಮ್ಮ ಒಂದು ಸಂಕಷ್ಟಗಳು, ನಮ್ಮ ಮನೆ ಯಾವಾಗಲೂ ಸಮೃದ್ಧಿ ನೆಲೆಯಿಂದ ಇರಲಿ ಅಂತ ಬೇಡ್ಕೊಂಡಿದ್ದೆ ಆಗಿದ್ದಲ್ಲಿ ಖಂಡಿತ ಆ ಮನೆ ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬೋದು. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಿ ನೋಡಿ. ಹರಕೆಯ ಫಲ ಅನ್ನೋದಿತ್ತು ಅಂತ ಹೇಳಿದ್ರೆ ನಿಮ್ಮ ಮನೆ ದೇವರಿಗೆ ಹೋಗಿ ತೀರಿಸ್ಕೊಂಡು ಬನ್ನಿ, ಒಳ್ಳೆಯದಾಗತ್ತೆ. ಹಾಗೆಯೇ ಎಲ್ಲ ಕೂಡ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳಿರೋ ಹಾಗೆ ಈ ಒಂದು ವಿಡಿಯೋಗಳಲ್ಲೂ ಕೂಡ ಹೇಳ್ತೀನಿ, ಎಂಥದ್ದೇ ಕಷ್ಟ ಬರಲಿ ಯಾವುದಕ್ಕೂ ಕೂಡ ಕುಗ್ಗಬಾರ್ದು. ಯಾವುದಕ್ಕೂ ನಾವು ಸ್ವಲ್ಪ ಹಿಂಜರಿದ್ವಿ ಕುಗ್ಗಿದ್ವಿ ಅಂತ ಹೇಳಿದ್ರೆ ನಮ್ಮನ್ನು ತುಳಿಯೋರು ಜಾಸ್ತಿ ಇರ್ತಾರೆ. ಹಾಗಾಗಿ ಎಲ್ಲ ಶಾಸ್ತ್ರ ಸಂಪ್ರದಾಯನ ಕೇಳೋದಕ್ಕೂ ಬದಲಾಗಿ ನಮ್ಮ ಮನಸ್ಸಿಗೆ ಏನು ನಿರಾಳ ಅಂತ ಅನಿಸುತ್ತೆ, ನಮ್ಮ ಮನಸ್ಸಿಗೆ ಏನು ಸಮಾಧಾನ ಕೊಡುತ್ತೆ ಅದನ್ನು ನಾವು ಮಾಡ್ತಾ ಹೋಗಬೇಕು. ಎಲ್ಲ ಶಾಸ್ತ್ರಗಳನ್ನು ಕೇಳಿಸ್ತಾ ಹೋದಾಗೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಹೋಗ್ತಾರೆ, ಅದು ಗೊಂದಲಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಮನೆ ದೇವರನ್ನು ಬಲವಾಗಿ ನಂಬಿದಾಗ, ಗಾಡು ನಮ್ಮ ಮನೆ ದೇವರನ್ನು ಒಂದು ಇದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಖಂಡಿತ ಒಂದು ಈಡೇರುತ್ತೆ. ಎಲ್ಲದಕ್ಕಿಂತ ಮಿಗಿಲಾಗಿ ಮನೆ ದೇವರು ಹನುಮಂತ ದೇವರು. ಹನುಮಾನ್ ದೇವರಿಗೆ ಬೇಡ್ಕೊಂಡಂತಹವರು ಯಾರೂ ಕೂಡ ಇದುವರೆಗೂ ಒಂದು ಜಯನ ಸಿದ್ಧಿಸಿದ್ದಾರೆ ಹೊರತು ಯಾರೂ ಕೂಡ ಹಾಳಾಗಿಲ್ಲ. ಹಾಗಾಗಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಶನಿವಾರ ಒಂದು ಕರ್ಪೂರವನ್ನು ಹಚ್ಚಿ ನಿಮ್ಮಲ್ಲಿರುವಂತಹ ಸಂಕಲ್ಪಗಳನ್ನು ಬೇಡ್ಕೊಂಡಿದ್ದು ಬಂದಿದ್ದೇ ಆಗಿದ್ದಲ್ಲಿ ನಿಮಗೆ ಒಳ್ಳೆಯ ಒಂದು ಪ್ರತಿಫಲವನ್ನು ಕಾಣ್ಬೋದು. ಹಾಗೆ ನಿಮ್ಮ ಮನೆ ದೇವ್ರು ಯಾವುದಾದ್ರೂ ಆಗಿರ್ಬೋದು, ಆ ಒಂದು ದೇವರನ್ನು ಬೇಡ್ಕೊಳ್ಳಿ. ಡೈಲಿ ನೀವು ಪೂಜೆನ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯ ಪ್ರತಿಫಲಗಳನ್ನು ನೀವು ಕಾಣ್ಬೋದು. ಹರಕೆಯ ಪ್ರತಿಫಲ ಈ ಥರ ಇರುತ್ತೆ, ಖಂಡಿತ ಹೋಗಿ ತೀರಿಸ್ಬನ್ನಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ಒಳ್ಳೆಯ ಭಾವನೆಗಳಿತ್ತು ಅಂತ ಹೇಳಿದ್ರೆ, ಒಳ್ಳೆಯ ಮನಸ್ಥಿತಿ ಇತ್ತು ಅಂದರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.